ನಮಗೆ ಬುದ್ಧರನ್ನ ತೋರಿಸ್ಕೊಟ್ಟಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಾದ್ರಿಂದ ನಮ್ಮ ಅತಿಥಿಗಳ ಮೂಲಕ ತಮ್ಮೆಲ್ಲರ ಮೂಲಕ ಹೋಗಿ ಬಾಬಾ ಸಾಹೇಬರಿಗೆ ಪುಷ್ಪಾರ್ಚನೆ ಮಾಡಿ ತದನಂತರ ಬಂದು ಇವತ್ತು ವಿಶೇಷ ಇಡೀ ವಿಶ್ವಾದ್ಯಂತ ಗುರುಪೂರ್ಣಿಮೆಯನ್ನು ನಡೀತಾ ಇದೆ. ಅದರ ಮೂಲ ಕರ್ತೃ ಭಗವಾನ್ ಬುದ್ಧರಾಗಿದ್ದಾರೆ. ಅವರಿಗೆ ಜ್ಞಾನೋದಯ ಆದ ನಂತರ ಎರಡು ತಿಂಗಳ ನಂತರ ಅವರು ಐದು ಜನ ಶಿಷ್ಯರನ್ನ ಹುಡುಕಿ ತಮ್ಮ ಧಮ್ಮ ಉಪದೇಶವನ್ನು ಮಾಡೋದಕ್ಕೆ ಈ ದಿನವನ್ನು ಆರಿಸ್ಕೊಂಡಿದ್ದಾರೆ. ಇದು ಗುರುಪೂರ್ಣಿಮೆ ಅಂತ ಮಹತ್ವ ಇದೆ. ಈ ಮಹತ್ವ ದಿನವನ್ನ ನಾನು ಆಯ್ಕೆ ಮಾಡಿದ್ದು ಎರಡು ಸಾವಿರದ ಹದಿನೇಳು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇದೇ ಆ ನಚಿಕೇತನಲ್ಲಿ ಆವರಣದಲ್ಲಿ ಸುಮಾರು ಏಳೆಂಟು ಸಾವಿರ ಜನರ ಸಮ್ಮುಖದಲ್ಲಿ ಬೌದ್ಧ ಧರ್ಮದ ಅನುಸಾರ ಸುಮಾರು ಮೂರು ವರ್ಷಗಳು ಸೇರಿ ಐವತ್ತೆರಡು ಮದುವೆಗಳನ್ನು ಮಾಡಿದ್ದೆ. ಈ ಒಂದು ಗುರುಪೂರ್ಣಿಮೆ ವಿಶೇಷವಾಗಿ ನಾವು ಸಹಜವಾಗಿ ಬುದ್ಧ ಜಯಂತಿ ಆಚರಣೆ ಮಾಡ್ತಾ ಇದ್ವಿ. ಬುದ್ಧ ಜಯಂತಿ ಈ ಬಾರಿಯಿಂದ ಕರ್ನಾಟಕ ಸರ್ಕಾರ ಸರ್ಕಾರವೇ ಆಚರಣೆ ಮಾಡಕ್ಕೆ ಒಂದು ಕೈಗೆತ್ಕೊಂಡಿದ್ರಿಂದ ಸರ್ಕಾರವೇ ಬಹಳ ವಿಜೃಂಭಣೆಯಿಂದ ಏನು ಬುದ್ಧ ಜಯಂತಿಯನ್ನು ಆಚರಣೆ ಮಾಡ್ತು. ಆ ಬುದ್ಧ ಜಯಂತಿಯಲ್ಲಿ ನಾವೆಲ್ಲ ಪಾಲ್ಗೊಂಡಿದ್ರಿಂದ ಭೀಮಸೇನೆ ಕರ್ನಾಟಕ ಆಚರಣೆ ವೈಯಕ್ತಿಕವಾಗಿ ಮಾಡಕ್ಕೆ ಸಾಧ್ಯ ಆಗ್ಲಿಲ್ಲ. ಅದಕ್ಕೆ ನಾವು ಗುರುಪೂರ್ಣಿಮೆಯನ್ನ ಆರಿಸ್ಕೊಂಡಿದ್ದೀವಿ. ಮತ್ತೆ ಎರಡನೇ ಇದನ್ನ ನಾವು ಐವತ್ತೆರಡು ಮದುವೆಗಳು ಅಲ್ಲದೆ ನಮ್ಮ ರಾಧಾಮಣಿಯವರು ಬಹಳ ಶ್ರಮ ವಹಿಸಿ ಬಹುತೇಕ ಏನು ಮರುಮದುವೆಗಳನ್ನ ಮಾಡಿದ್ದಾರೆ. ಅವರು ಶ್ರಮ ಕೇಳಿಸ್ಕೊಂಡು ಇನ್ ಮುಂದೆ ನಿಲ್ಸ್ಬಿಡ್ತೀನಿ ಅಣ್ಣ, ನಾನು ಈ ವೇದಿಕೆಗೆ ಕರೆದ್ರೆ ಅವ್ರಿಗೇನು ಮುಜುಗರ ಅಂತೆ. ಆ ಮರುಮದುವೆ ಅಂತ ಆಗಿರೋದು ಉಂಟು ಸಮಾಜದಲ್ಲಿ, ಅದನ್ನ ನೋಡ್ಕೊಳ್ಳೋದಕ್ಕೆ ವೇದಿಕೆಗೆ ಬರೋಕ್ ಮುಜುಗರ ಅಂತೆ. ಯಾರಾದ್ರೂ ಮುಜುಗರ ಹೊರತುಪಡಿಸಿ ಸಮಾಜದೊಟ್ಟಿಗೆ ನಾವು ಅಂತ ಹೇಳಿ ಏನನ್ನ ಬಂದಿದ್ರೆ ಅವ್ರಿಗೂ ಸ್ವಾಗತ ಕೋರ್ತೀನಿ. ಅವರ ಕ್ಷೇಮ ಸಮಾಚಾರಕ್ಕೂ ನಾವು ಎಲ್ಲರೂ ಭಾಗಿಗಳಾಗೋಣ ಅಂತ ಹೇಳ್ತಾ ಈ ಒಂದು ಆ, ಇದನ್ನ ಎಲ್ಲಾ ದಂಪತಿಗಳು ಮತ್ತೆ ಅವ್ರ ಪೋಷಕರು ಮತ್ತೆ ನನ್ನ ಆತ್ಮೀಯರು ಗೆಳೆಯರು ಮತ್ತೆ ಎಲ್ಲ ಇವ್ರು ಏನ್ ಬಂದಿದ್ದೀರಿ, ಈ ಸರಳ ವಿವಾಹಗಳಲ್ಲಿ ಏನು ಈ ರೀತಿ ಕ್ಷೇಮ ಸಮಾಚಾರ ವಿಚಾರಿಸುವಂತದ್ದು ಮತ್ತೆ ಅವ್ರಿಗೆ ಗೌರವ ಕೊಡುವಂತದ್ದು ಮತ್ತೇನೋ ಒಂದು ಮಧ್ಯಾಹ್ನ ಒಂದು ಉಪಹಾರ ತಿಂಡಿ ಕೊಟ್ಟು ಕಳಿಸ್ಕೊಡುವಂತ ಒಂದು ಹಂಚಿಕೆ ಪ್ರತಿ ವರ್ಷ ಗುರುಪೂರ್ಣಿಮೆಗೆ ನಿರಂತರವಾಗಿರುತ್ತೆ.